ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ಆನ್. ಇವತ್ತಿನ ಅಂದರೆ ಎಲ್ಲ ಮ್ಯಾಚಸ್ಗಳಲ್ಲಿ ಎಲ್ಲ ಟೀಮ್ಸ್ಗಳದ್ದು ಕೊನೆಯ ಮ್ಯಾಚ್ ಇವತ್ತು ಪಂಜಾಬ್ ಕಿಂಗ್ಸ್ ಅದೇ ರೀತಿಯಾಗಿ ಜಿ ಟಿ ಅಂದರೆ ಗುಜರಾತ್ ಟೈಟನ್ಸ್ ನಡುವಿನ ಮ್ಯಾಚ್ ಆಗ್ತಾಯಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಇವತ್ತಿನ ಪ್ರಿವ್ಯೂವಲ್ಲಿ ಏನೇನೆಲ್ಲ ಆಗುತ್ತೆ, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್, ಇವತ್ತಿನ ಮ್ಯಾಚ್ ಒಂದು ಯಾವ್ಯಾವ ಟೀಮ್ದು ಯಾವ ರೀತಿ ಒಳ್ಳೆ ಪ್ಲೇಯಿಂಗ್ ಲೆವೆನ್ ಇದೆ, ಪ್ರಿಡಿಕ್ಷನ್ ಯಾವ ಟೀಮ್ ವಿನ್ ಆಗುತ್ತೆ ಮತ್ತು ಎಲ್ಲ ಆಗ್ತಿದೆ ಅನ್ನೋದನ್ನೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಎಲ್ಲಿ ಆಗ್ತಾಯಿದೆ ಜಿ ಟಿ ಪಂಜಾಬ್ ಕಿಂಗ್ಸ್ ಇದೆರಡರ ಕಂಪ್ಯಾರಿಸನ್ ನೋಡ್ತಾ ಇದ್ರು ಕೂಡ ಸಾಲಿಡ್ ಇರುವಂಥ ಎರಡು ಟೀಮ್ ಪ್ಲೇಯಿಂಗ್ ಲೆವೆನ್ ಸ್ಕ್ವಾಡು ಕೂಡ ಅಷ್ಟೇ ಬಲಿಷ್ಠವಾಗಿದೆ. ಎಲ್ಲ ಆಗ್ತಾಯಿದೆ ಅಂತ ಕೇಳಿದೆ ಪಿಚ್ ಮೊದಲೇದಾಗಿ ಅಹಮದಾಬಾದ್, ಎಸ್ ಜಿ ಟಿಯ ಹೋಮ್ ಗ್ರೌಂಡಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಬಿಗ್ ಆಫ್ ನಮ್ಮ ಇಂಡಿಯಾದ ಬಿಗ್ ಗ್ರೌಂಡಲ್ಲಿ ಒಂದಾಗಿರುವಂಥ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಆಗ್ತಾ ಇರುವಂಥದ್ದು ಇವತ್ತಿನ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ full of one lakh twenty two thousand ಲೆಕ್ಕ ಪೀಪಲ್ಸ್ಗಳು ಒಮ್ಮೆಲೆ ಮ್ಯಾಚ್ನ ನೋಡ್ಬೋದು, ಅಷ್ಟು ಕ್ರೌಡ್ ಫುಲ್ ಆಗಿರುವಂಥ ಅಹಮದಾಬಾದ್ ಗ್ರೌಂಡಲ್ಲಿ. ಪಿಚ್ ರಿಪೋರ್ಟ್ ಕಡೆ ಬಂದರೆ ಪಿಚ್ಚಲ್ಲಿ ಯಾವ ರೀತಿ ಬಿಹೇವ್ ಆಗತ್ತೆ ಅಂತ ಕೇಳಿದರೆ ಬ್ಲ್ಯಾಕ್ ಸಾಯಿಲ್ ಏನಾದರೂ ಪಿಚ್ ಏನಾದರೂ ಇವತ್ತಿನ ಮ್ಯಾಚಲ್ಲಿ ಏನಾದರೂ ಕೊಟ್ಟರೆ ಅಹಮದಾಬಾದಲ್ಲಂತೂ ಚೇಸಿಂಗ್ಗೆ ಉತ್ತಮ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಹೌದು, ಚೇಸಿಂಗ್ಗೆ ಹೆಚ್ಚಿನದಾಗಿ ಆಗೋದಿಲ್ಲ ಅಹಮದಾಬಾದಲ್ಲಿ, ಯಾವಾಗಲೂ ಕೂಡ ಡಿಫೆಂಡ್ ಅಂತೂ ಸಾಧ್ಯನೇ ಇಲ್ಲ. ಡಿಫೆಂಡ್ ಮಾಡ್ಕೊಳ್ಳೋದಿದ್ರೆ ಎರಡು ನೂರ ಮೂವತ್ತರಿಂದ ಎರಡು ನೂರ ನಲ್ವತ್ತು ರನ್ ಹೋಗಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವೀಕ್ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ದಲ್ಲಿ ಬಂದರೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಟೀಮ್ ವಿನ್ ಆದರೂ ಕೂಡ ಚೇಸಿಂಗ್ನ ಹೆಚ್ಚಿನದಾಗಿ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಹೌದು, ಚೇಸಿಂಗಲ್ಲಿ ಉತ್ತಮವಾಗುತ್ತೆ ಅಹಮದಾಬಾದ್ ಪಿಚ್ಚಲ್ಲೂ ಕೂಡ. ಚೇಸಿಂಗ್ ಎಷ್ಟೇ ಇದ್ರೂ ಕೂಡ ಈಸಿಯಾಗಿ ನೆಕ್ಸ್ಟ್ ಸೆಕೆಂಡ್ ಬ್ಯಾಟಿಂಗ್ ಆಟ ಆಡೋರ್ಗಂತೂ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಇವತ್ತು ಯಾವುದೇ ಕ್ಯಾಪ್ಟನ್ ಕೂಡ ಶ್ರೇಯಸ್ ಅಯ್ಯರ್, ಶುಭ್ಮನ್ ಗಿಲ್ ಇವರಿಬ್ಬರಲ್ಲಿ ಯಾರೇ ವಿನ್ ಆದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಇವಾಗ ಜಿ ಟಿಯ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಅಂತ ಕೇಳೋದಾದರೆ, ಎಸ್ ಮೊದಲೇದಾಗಿ ಗುಜರಾತ್ ಟೈಟನ್ಸ್ ಬಂದರೆ ಶುಭ್ಮನ್ ಗಿಲ್ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಅವ್ರ ಜೊತೆ ಓಪನಿಂಗ್ ಮಾಡ್ತಾರೆ ಎಸ್ ಜಾಸ್ the boss ಅವರು ವಿಕೆಟ್ ಕೀಪರ್ ಹಾಕೊಂಡು. ನೆಕ್ಸ್ಟ್ ನಂಬರ್ ತ್ರೀಯಲ್ಲಿ ಸಾಯಿ ಸುದರ್ಶನ್ ಅವರು young and talented boy. Number ಫೋರ್ತಲ್ಲಿ ಶಾರುಖ್ ಖಾನ್ ಅಥವಾ ಗ್ಲೆನ್ ಫಿಲಿಪ್ಸ್ ಅವರು ಬರ್ಬೋದು. ಅವ ಇದೊಂದೇ ಅಪ್ the order ಅಥವಾ ಪ್ರಮೋಟ್. ನಾನು ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ಗ್ಲೆನ್ ಫಿಲಿಪ್ಸ್. ಎಸ್ ಸಿಕ್ಕಾಪಟ್ಟೆ ಫೀಲ್ಡರ್, ಬೆಂಕಿ ಫೀಲ್ಡರ್, ಇವ್ರ ಫೀಲ್ಡರ್ ಯಾರೂ ಇಲ್ಲ. ನೆಕ್ಸ್ಟಲ್ಲಿ ವಾಷಿಂಗ್ಟನ್ ಸುಂದರ್ ಅವರು, ಫಿನಿಷರ್ ಆಗಿರುವಂಥ ರಾಹುಲ್ ತೆವಾಟಿಯ, ಸ್ಪಿನ್ನರ್ ಆಗಿ ರಶೀದ್ ಖಾನ್. ನೆಕ್ಸ್ಟ್ ಪೇಸ್ ಬೌಲಿಂಗ್ ಅಟ್ಯಾಕಲ್ಲಿ ಕಗಿಸೋ ರಬಾಡ, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಸಾಯಿ ಕಿಶೋರ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಜಿ ಟಿದಂತೂ ಕನ್ವಿನ್ಸಿಂಗ್ ಆಗಿ ಪ್ಲೇಯಿಂಗ್ ಲೆವೆನ್ ಇದೆ. ಒಂಥರ ಬೆಸ್ಟ್ ಎಲ್ಲ ಕಡೆ ಕೂಡ. ಸ್ವಲ್ಪ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ ಇದ್ದರೂ ಕೂಡ ಮತ್ತೆಲ್ಲ ಕೂಡ ಆನ್ ಟಾಪಲ್ಲಿದೆ. ಬ್ಯಾಟಿಂಗ್ ಅಂತೂ ನಂಬರ್ ರಶೀದ್ ಖಾನ್ ತನಕ ಕೂಡ ಬ್ಯಾಟಿಂಗ್ ಆಟ ಆಡೋರು, ನಂಬರ್ ಸೆವೆನ್ ತನಕ ಕೂಡ ಒಳ್ಳೆ ಬ್ಯಾಟಿಂಗ್ ಇದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗು ಕೂಡ ಆಪ್ಷನ್ ಇರೋದ್ರಿಂದ ಜಿ ಟಿ ಎಲ್ ಒಂಥರ ಖಡಕ್ ಪ್ಲೇಯಿಂಗ್ ಲೆವೆನ್ ಇದೆ. ಇವಾಗ ಪಂಜಾಬ್ ಕಿಂಗ್ಸ್ ತೆಗೆದುಕೊಳ್ಳೋದಾದ್ರೆ ಪಂಜಾಬ್ ಕಿಂಗ್ಸ್ ಯಾವುದಿದೆ ಅಂತ ಹೇಳಿದ್ರೆ, ಎಸ್, ಶ್ರೇಯಸ್ ಅವರ ಕ್ಯಾಪ್ಟನ್ಸಿಲಿ ಹೋಗ್ತಿರುವಂಥ ಪಂಜಾಬ್ ಕಿಂಗ್ಸ್ ಈ ಬಾರಿ ಅಂತೂ ಸಿಕ್ಕಾಪಟ್ಟೆ ಬಲಾಢ್ಯ ತಂಡ, ಅಂದರೆ ಸಿಕ್ಕಾಪಟ್ಟೆ ಹೈ ಪ್ರೊಫೈಲ್ ಪ್ಲೇಯಿಂಗ್ ಲೆವೆನ್ ಇದೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಆಫ್ the best ಪ್ಲೇಯರ್ಸ್ಗಳಿರೋದ್ರಿಂದ opener ಆಗಿ ಬರ್ತಾರೆ ಪ್ರಭ್ಸಿಮ್ರನ್ ಸಿಂಗ್, ವಿಕೆಟ್ ಕೀಪರ್ ಆಗಿ ಪ್ರಿಯಾಂಶ್ ಆರ್ಯ ಜೊತೆಗೆ. ಇವ್ರದ್ದು ಓಪನಿಂಗಲ್ಲಿ ಸಿಕ್ಕ ಅಂದರೆ ಎಲ್ಲ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಟೀಮ್ ಇರೋದ್ರಿಂದ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಪಂಜಾಬ್ ಕಿಂಗ್ಸಲ್ಲಿ. ನಂಬರ್ ತ್ರೀಯಲ್ಲಿ ನಾ ಮಾರ್ಕಸ್ ಸ್ಟಾಯ್ನಿಸ್ ಅವರು ಬರ್ತಾರೆ. ನಂಬರ್ ಫೋರಲ್ಲಿ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಆಗಿ, ನಂಬರ್ ಫಿಫ್ತಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು, ಎಸ್, ಹಿಟ್ಟರ್ ಆಗಿ ಫಿನಿಶಿಂಗ್ ಟಚ್ನ ಕೊಡಲಿಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ನೆಕ್ಸ್ಟ್ ಶಶಾಂಕ್ ಸಿಂಗ್ ಅವರು ಫಿನಿಶ್ ಫಿನಿಷರ್ ಆಗಿ, ಮೇನ್ ಫಿನಿಷರ್ ಆಗಿ. ನೆಕ್ಸ್ಟಲ್ಲಿ ನವೀನ ಉದಾರ್ ಅವರು, ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲೊಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯುಜ ಯಜುವೇಂದ್ರ ಚಹಲ್ ಮೇನ್ ಸ್ಪಿನ್ನರ್ ಆಗಿ ಪಂಜಾಬ್ ಕಿಂಗ್ಸ್ಗೆ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಕೂಡ ಸಿಕ್ಕಾಪಟ್ಟೆ ಯಂಗ್ ಟೀಮ್ ಆಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಪಂಜಾಬ್ ಕಿಂಗ್ಸ್ದು. ಮ್ಯಾಚ್ ಪ್ರಿಡಿಕ್ಷನ್ ಕಡೆ ಬಂದರೆ ಇಲ್ಲಿ ಸ್ಪಿನ್ನರ್ ಕೂಡ ಒಳ್ಳೆ ಇದ್ದಾರೆ, ಅವ್ರ ಕಡೆ ಕೂಡ ಸ್ಪಿನ್ನರ್ ಬೌಲಿಂಗ್ ಲೈನಪ್ ಈ ಎರಡು ಟೀಮ್ದು ಟಾಪ್ ನಾಕಲ್ಲಿದೆ. ಆದರೆ ಇಲ್ಲಿ ಪಂಜಾಬ್ ಕಿಂಗ್ಸ್ ನನ್ನ ಪ್ರಕಾರ ಸ್ವಲ್ಪ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ವೀಕ್ ಇದೆ ಅಂತ ಯಂಗ್ಸ್ಟರ್ ಇರೋದ್ರಿಂದ. ನನ್ನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ, yes, hundred percent Gujarat Titans ಇವತ್ತಿನ ಮ್ಯಾಚ್ನ ವಿನ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಆ ರೀತಿ ಬ್ಯಾಟಿಂಗ್ ಲೈನಪ್ ಸಿಕ್ಕಾಪಟ್ಟೆ ಬಲಾಢ್ಯ ಇದೆ ಗುಜರಾತ್ ಟೈಟನ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ನನ್ನ ಪ್ರಿಡಿಕ್ಷನ್ ಅಂತೂ ಜಿ ಟಿ, ನಿಮ್ದು ಯಾರು ವಿನ್ ಆಗ್ಬೋದು ಅಂತ ತಿಳಿಸಿ ಅಂತ ಹೇಳ್ತಾ ಕಮೆಂಟ್ ಸೆಕ್ಷನಲ್ಲಿ. ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.